ಶಿಡ್ಲಘಟ್ಟ ತಾಲೂಕಿನ S.ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ಕರ್ಮಕಾಂಡ ಬಯಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಿದೆ. ಶಿಡ್ಲಘಟ್ಟ ತಾಲೂಕಿನ S.ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಬಯಲಾಗ್ತಾ ಇದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮೀನಮೇಷವನ್ನ ಎಣಿಸ್ತಾ ಇದ್ದಾರೆ. ತಮ್ಮದೇ ಸ್ವತ್ತಿಗೆ ಪರದಾಡ್ತಾ ಇದ್ದಾರೆ ಬಡ ಜನರು. ಫಲಾನುಭವಿಗಳ ಗೋಳನ್ನ ಕೇಳಲಿಕ್ಕೆ ಯಾರು ಇಲ್ಲ. ಕಂದಾಯ ಕಟ್ಟಲು ಹೋದ್ರೆ ಸಿಬ್ಬಂದಿ ಕುಂಟು ನೆಪವನ್ನ ಹೇಳ್ತಾ ಇದ್ದಾರೆ. ರೆವಿನ್ಯೂ ಸೈಟ್ ಅಂತ ನುಣುಚಿಕೊಳ್ತಾ ಇದ್ದಾರೆ ಅಧಿಕಾರಿಗಳು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಫಲಾನುಭವಿಗಳು ಹೈರಾಣಾಗಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ S.ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಅಂದ್ರೆ ಯರ್ಗಾನಹಳ್ಳಿ ಬಡವರು ತಮ್ಮದೇ ಈ ಸ್ವತ್ತಿನ ಬಗ್ಗೆ ಹೋರಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಬಡವರ ಕೆಲಸಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮೀನಮೇಷವನ್ನ ಎಣಿಸುತ್ತಿದ್ದಾರೆ. ಕಂದಾಯ ಕಟ್ಟಲು ಹೋದ್ರೆ ನುಣುಚಿಕೊಳ್ತಾ ಇದ್ದಾರೆ. ಇನ್ನು ಶಿಡ್ಲಘಟ್ಟ ತಾಲೂಕಿನ S.ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಜನರು ತಮ್ಮದೇ ಈ ಸ್ವತ್ತನ್ನ ಮಾಡಿಸ್ಕೊಡ್ಲಿಕ್ಕೆ ಬಹಳಷ್ಟು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಅಧಿಕಾರಿಗಳು ಬಹಳಷ್ಟು ಉಡಾಫೆತನವನ್ನ ತೋರಿಸ್ತಾ ಇದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಈಗ ಫಲಾನುಭವಿಗಳು ಹೈರಾಣಾಗಿರುವಂತಹ ಘಟನೆ ನಡೆದಿರುವಂತದ್ದು. ಯಾವುದೇ ಫಲಾನುಭವಿಗಳೇ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಫಲಾನುಭವಿಗಳ ಗೋಳನ್ನ ಕೇಳಲಿಕ್ಕೆ ಕೂಡ ಇಲ್ಲಿ ಯಾರು ಇಲ್ಲದಂತಾಗಿದೆ. ಕಂದಾಯ ಕಟ್ಟಲು ಹೋದ್ರೆ ಸಿಬ್ಬಂದಿ ಕುಂಟು ನೆಪವನ್ನ ಹೇಳ್ತಾ ಇದ್ದಾರೆ. ರೆವಿನ್ಯೂ ಸೈಟ್ ಅಂತ ನುಣುಚಿಕೊಳ್ತಾ ಇದ್ದಾರೆ ಅಂತ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಫಲಾನುಭವಿಗಳು ಈಗ ಒಂದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಅಧಿಕಾರಿಗಳ ವಿರುದ್ಧ ಕೂಡ ಮಾತನಾಡ್ತಾ ಇರುವಂತದ್ದು. ಈ ರೀತಿಯಾಗಿ ಅಧಿಕಾರಿಗಳ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಇದರಿಂದ ಹೈರಾಣಾಗಿದ್ದಾರೆ ಫಲಾನುಭವಿಗಳು ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಯಾಕೆ ಅಂತ ಅಂದ್ರೆ ದಿನನಿತ್ಯ ಅಲ್ದಾಡುವಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಏನು ತಮ್ಮದೇ ಸ್ವತ್ತಿಗೆ ಪರದಾಡುವಂತಹ ಪರಿಸ್ಥಿತಿ ಬಡ ಜನರಿಗೆ ಬಂದಿದೆ. ಫಲಾನುಭವಿಗಳನ್ನ ಗೋಳನ್ನ ಕೇಳಲಿಕ್ಕೆ ಯಾರು ಬರ್ತಾ ಇಲ್ಲ. ಕಂದಾಯ ಕಟ್ಟಲು ಹೋದ್ರೆ ಸಿಬ್ಬಂದಿ ಕುಂಟು ನೆಪವನ್ನ ಹೇಳಿ ಕಳಿಸ್ತಾ ಇದ್ದಾರಂತೆ. ರೆವಿನ್ಯೂ ಸೈಟ್ ಅಂತ ನುಣುಚಿಕೊಳ್ತಾ ಇದ್ದಾರೆ ಅಂತ ಅಧಿಕಾರಿಗಳು ಕೂಡ ಈಗ ಅಧಿಕಾರಿಗಳ ವಿರುದ್ಧ ಕೂಡ ಈಗ ಫಲಾನುಭವಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಏನೀಗ ಶಿಡ್ಲಘಟ್ಟ ತಾಲೂಕಿನ S.ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಇದು.
ನಾವೀಗಾಗ್ಲೇ ಹೇಳ್ತಾ ಇದೀವಿ. ಎಷ್ಟರ ಮಟ್ಟಿಗೆ ಅಧಿಕಾರಿಗಳ ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನ ಎದ್ದು ಕಾಣಿಸ್ತಾ ಇದೆ ಅಂತ ನೋಡ್ಬೇಕಾಗುತ್ತೆ. ನಾವಿಲ್ಲಿ ತಮ್ಮದೇ ಈ ಸ್ವತ್ತಿಗೆ ಈ ರೀತಿಯಾಗಿ ಪರದಾಡುವಂತ ಪರಿಸ್ಥಿತಿ ಫಲಾನುಭವಿಗಳಿಗೆ ಬಂದಿದೆ ಅಂತ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಯಾವೊಬ್ಬ ಅಧಿಕಾರಿಯೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಯಾವೊಬ್ಬ ಅಧಿಕಾರಿಯೂ ಕೂಡ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋದೇ ಈಗ ಫಲಾನುಭವಿಗಳ ಒಂದು ಆರೋಪ ಆಗಿದೆ, ಜೊತೆಗೆ ಹೋರಾಟ ಕೂಡ ಆಗಿದೆ.
ఇది రెండో దఫా మూడో దఫా వస్తుంది. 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 ఇది ఇది రెండో దఫా మూడో దఫా వస్తుంది. ఇది రెండో దఫా మూడో దఫా వస్తుంది. ఇది ఇది రెండో దఫా మూడో దఫా వస్తుంది. ఇది ఇది రెండో దఫా మూడో దఫా వస్తుంది. ఇది రెండో దఫా మూడో దఫా వస్తుంది.
ಇನ್ನು ತಮ್ಮದೇ ಈ ಸ್ವತ್ತನ್ನ ಮಾಡಿಸ್ಕೊಳ್ಳಿಕ್ಕೆ ಎಷ್ಟೊಂದು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಒಂದು ರೀತಿಯಾಗಿ ಬಯಲಾಗ್ತಾ ಇದೆ ಅಂತ ಹೇಳ್ಬೋದು. ಅಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಕಂದಾಯ ಕಟ್ಟೋಕೆ ಬರುವಂತಹ ಜನರಿಗೆ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ, ನುಣುಚಿಕೊಳ್ತಿದ್ದಾರೆ. ಸೊ ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ನಾರಾಯಣ ಸ್ವಾಮಿ ನೇರ ಸಂಪರ್ಕಕ್ಕೆ ಜಾಯಿನ್ ಆಗ್ತಿದ್ದಾರೆ. ನಾರಾಯಣ ಸ್ವಾಮಿ, ಇಲ್ಲಿ ಏನ್ ಸಮಸ್ಯೆಗಳಾಗ್ತಾ ಇದೆ? ಈಗ ಜನರು ಅಂದ್ರೆ ಫಲಾನುಭವಿಗಳೇನಿದ್ದಾರೆ ಬಹಳಷ್ಟು ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಇಷ್ಟೊಂದು ಪ್ರಾಬ್ಲಮ್ ಆಗ್ತಿದೆ, ಗ್ರಾಮ ಪಂಚಾಯತಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ?
ಎಸ್ ರಚನಾ, ಇದೊಂದು ಸಮಸ್ಯೆ ಏನು ಆಗ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಯರ್ರನಾಗೇನಹಳ್ಳಿಯಲ್ಲಿ ಕಂಡು ಬಂದಿದೆ. ಸುಮಾರು 20ರಿಂದ 30 ವರ್ಷಗಳ ಕಾಲ ಒಂದು ಖಾಲಿ ನಿವೇಶನದಲ್ಲಿ ಅನುಭವದಲ್ಲಿರ್ತಕ್ಕಂಥ ಇವರಿಗೆ ಆ ಒಂದು ನಿವೇಶನವನ್ನ ಬೇರೆಯವರಿಗೆ ಮಾಡಿಕೊಟ್ಟು ಇವ್ರಿಗೆ ಅದೇ ಪಂಚಾಯತಿಯವರು ಇನ್ನೊಂದು ನಿವೇಶನವನ್ನ ಮಾಡಿಕೊಟ್ಟಿರ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವರ್ಷ ಅನುಭವದಲ್ಲಿರ್ತಾರೆ. ಆ ನಂತರ ಇವರು ಈ ಸೊತ್ತಿಗೆ ಅರ್ಜಿಯನ್ನು ಸಲ್ಲಿಸಿದ್ದೇ ಆದಲ್ಲಿ ಅವರನ್ನ ಇದು ಕಂದಾಯಕ್ಕೆ ಒಳಪಡುವಂತ ಒಂದು ಜಾಗ ಆಗಿರುತ್ತೆ. ಆದ್ರಿಂದಾಗಿ ಈ ಸೊತ್ತಿನ್ನು ಮಾಡ್ಕೊಡಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಇದನ್ನ ಪರಿಶೀಲನೆ ಮಾಡಬೇಕು ಅಂತಂದ್ಬಿಟ್ಟಂತ ಅವರನ್ನ ಪದೇ ಪದೇ ಕಚೇರಿಗೆ ಅಲಸೋ ಅಂತ ಒಂದು ವ್ಯವಸ್ಥಿತವಾದ ಹುನ್ನಾರ ನಡೆಯುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಅವ್ರಿಗೆ ದಿನಕ್ಕೊಂದು ಕಾನೂನು ಹೇಳ್ತಾರೆ, ಜೊತೆಗೆ ನಿಮ್ಗೆ ಕರೆಂಟ್ ಬಿಲ್ ಬೇಕು ಅಂತ ಕೆಲವ್ರು ಹೇಳ್ತಾರೆ. ಖಾಲಿ ನಿವೇಶನಕ್ಕೆ ಕರೆಂಟ್ ಬಿಲ್ ಕೇಳೋ ಅಂತ ಅಧಿಕಾರಿ ಯಾರು? ಅದು ಮನೆ ಇಲ್ಲ, ಏನು ಇಲ್ಲ. ಮನೆ ಆದ್ರೆ ಕರೆಂಟ್ ಬಿಲ್ ಕೊಡ್ತಾರೆ, ವಿದ್ಯುತ್ ಬಿಲ್. ಆದ್ರೆ ಖಾಲಿ ನಿವೇಶನಕ್ಕೆ ಕರೆಂಟ್ ಬಿಲ್ ಕೊಡೋ ಅಂತ ಪುಣ್ಯಾತ್ಮ ಆದ್ರೂ ಯಾರು ಅನ್ನೋದು ಇಲ್ಲಿ ಒಂದು ಯಕ್ಷ ಪ್ರಶ್ನೆ. ಇಲ್ಲಿ ಏನು ಓದದೇ ಇರ್ತಕ್ಕಂತ ಅವಿದ್ಯಾವಂತರಿಗೆ, ಅಮಾಯಕರಿಗೆ ಈ ತರದ ದಿಕ್ಕು ತಪ್ಪಿಸುವಂತಹ ಒಂದು ಕಾನೂನು ನಿಯಮಾವಳಿಗಳನ್ನ ಹೇಳ್ಕೊಂಡು ಅಲ್ಲಿ ಮಕ್ಮಲ್ ಟೋಪಿಯನ್ನ ಫಲಾನುಭವಿಗಳಿಗೆ ಹಾಕ್ತಾ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಅಲ್ಲಿ ಏನು ಗಂಗಾವತಿ ವೈಫ್ ಆಫ್ ನಾರಾಯಣ ಸ್ವಾಮಿ ಅನ್ನುವಂಥವ್ರು ಸುಮಾರು ವರ್ಷಗಳಿಂದ ಆ ಒಂದು ಊರಲ್ಲೇ ಇದ್ಕೊಂಡು ಬಾಡಿಗೆ ಮನೆಯಲ್ಲಿ ಇದ್ರು ಅವ್ರಿಗೆ ಆ ಬಾಡಿಗೆ ಮನೆಯವರು ಯಾವಾಗ ಬೇಕೋ ಅವಾಗ ನೀವು ಮನೆ ಖಾಲಿ ಮಾಡಿ ಅಂದಾಗ ಬೀದಿಯಲ್ಲಿ ಅವರು ವಾಸ ಇರುವಂತ ಒಂದು ಪರಿಸ್ಥಿತಿ ಒದಗಿ ಬಂದಿದೆ. ಸೊ ಇದೆಲ್ಲವನ್ನು ಮನಗಂಡು ಅಲ್ಲಿನ ಜನಪ್ರತಿನಿಧಿಗಳು ಒಂದು ಸೈಟ್ ಅಂದ್ರೆ ನಿವೇಶನ ಏನೋ ಮಾಡಿಕೊಟ್ಟಿದ್ದಾರೆ. ಆ ನಿವೇಶನವನ್ನ ಈ ಸೊತ್ತು ಮಾಡಿಸ್ಕೊಳ್ಳಕ್ಕೆ ಇಷ್ಟೊಂದು ಪರದಾಟ ನಡೆಸ್ತಾ ಇದ್ದಾರೆ. ಇದು ಅಕ್ಷರಶಃ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಅಧಿಕಾರಿಗಳ ಅಧಿಕಾರ ದುರುಪಯೋಗ ಅಂತಾನೆ ಹೇಳ್ಬೋದು ರಚನಾ. ಸೊ ಇದಕ್ಕೆ ಸಂಬಂಧ ಎಸ್.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಶಿಡ್ಲಘಟ್ಟ ತಾಲೂಕಿನ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಇದು.
ಇನ್ನು ಬಡವರ ಕೆಲಸಕ್ಕೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮೀನ ಮೇಷವನ್ನ ಎಣಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಿಡ್ಲಘಟ್ಟ ತಾಲೂಕಿನ S.ದೇವಗಾನಹಳ್ಳಿ ಗ್ರಾಮ ಪಂಚಾಯತಿಯ ಯರಗನಹಳ್ಳಿಯ ಬಡವರು ತಮ್ಮದೇ ಈ ಸ್ವತ್ತನ್ನ ಮಾಡಿಸಿಕೊಳ್ಳಿಕ್ಕೆ ಇಷ್ಟೊಂದು ಪರದಾಟವನ್ನ ನಡೆಸಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿರೋದು ನಿಜಕ್ಕೂ ದುರದೃಷ್ಟಕರ ಅಂತ ಹೇಳ್ಬೋದು. ಏನು ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಯಾರು ಕೂಡ ಬಂದು ಅದನ್ನ ಸರಿಪಡಿಸುವಂತ ಕೆಲಸಕ್ಕೆ ಕೂಡ ಮುಂದಾಗ್ತಾ ಇಲ್ಲ ಅನ್ನೋದು ಈಗ ಗ್ರಾಮಸ್ಥರ ಒಂದು ಆಕ್ರೋಶ ಕೂಡ ಹೌದು.
ఇది రెండో దఫా మూడో దఫా వస్తుంది. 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 ఇది రెండో దఫా మూడో దఫా వస్తుంది.
ಹಲೋ ಸರ್, ಈಗ ಕೇಳಿಸ್ತಲ್ಲ ನನ್ನ ಧ್ವನಿ? ಶಿಡ್ಲಘಟ್ಟ ತಾಲೂಕಿನ S.ದೇವಗನಹಳ್ಳಿಯಲ್ಲಿ ಜನರು ಬಹಳಷ್ಟು ಪರದಾಡ್ತಾ ಇದ್ದಾರೆ ಈ ಸ್ವತ್ತು ಮಾಡಿಸ್ಕೊಳ್ಳಿಕ್ಕೆ, ಜೊತೆಗೆ ಕಂದಾಯ ಕಟ್ಟೋಕೆ ಬಂದ್ರು ಕೂಡ ನುಣುಚ್ಕೊಳ್ತಾ ಇದ್ದಾರೆ ಅಧಿಕಾರಿಗಳು ಅನ್ನೋ ಒಂದು ವಿಚಾರ ಇದೆ, ಆರೋಪ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ?
ಏನ್ ಅಂತದೇನಿಲ್ಲ ಮೇಡಮ್.
ಮತ್ತೆ ಸುಮ್ನೆ ಸುಮ್ನೆ ಆರೋಪಗಳನ್ನ ಮಾಡ್ತಾರಾ? ಈಗ ಜನರು ಸುಮ್ನೆ ಅಂತೂ ಹೇಳಲಿಕ್ಕೆ ಆಗಲ್ಲ ಅಲ್ವಾ?
ಇಲ್ಲ ಮೇಡಮ್, ಅಂತದ್ದು ಯಾವುದೂ ಇಲ್ಲ.
ಅಂದ್ರೆ ಬಂದಂತ ಸಂದರ್ಭದಲ್ಲಿ ಎಲ್ಲಾ ಕರೆಕ್ಟ್ ಆಗಿ ಕೆಲಸ ಕಾರ್ಯಗಳಾಗ್ತಾ ಇದೆಯಾ?
ಆಗ್ತಾ ಇದೆ ಮೇಡಮ್.
ಜನರಿಗೆ ಯಾವುದೇ ಸಮಸ್ಯೆಗಳಿಲ್ವಾ?
ಇಲ್ಲ ಇಲ್ಲ.
ಮತ್ತೆ ಜನರು ಏನಕ್ಕೆ ಹೇಳ್ತಾ ಇದ್ದಾರೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ನಮ್ಮ ಈ ಸ್ವತ್ತನ್ನ ಮಾಡಿಸ್ಕೊಳ್ಳಿಕ್ಕೆ ಬಹಳಷ್ಟು ತೊಂದರೆಗಳಾಗ್ತಾ ಇದೆ, ಸ್ಪಂದಿಸ್ತಾ ಇಲ್ಲ ಯಾವುದೇ ಅಧಿಕಾರಿಗಳು ಅಂತ?
ನಾಳೆ ಆಫೀಸ್ ಹೋಗಿ ಯಾವ ಯಾವ ನಾಳೆ ನೋಡ್ತೀನಿ ರೀ ಮೇಡಮ್. ಬೆಳಗ್ಗೆ ಯಾರೋ ಫೋನ್ ಮಾಡಿದ್ರು, ನಾನೆಲ್ಲ ವಾಟರ್ ಸಪ್ಲೈ ಪ್ರಾಬ್ಲಮಲ್ಲಿದ್ದೆ.
ಹಾ,
ಬೆಳಗ್ಗೆ ಹೋಗಿ ನೋಡ್ತೀನಿ.
ಅಲ್ಲ, ನೀವು ಹೇಳಿದ್ರಿ ಯಾವುದೇ ಆತರ ಕೆಲಸಗಳಿಲ್ಲ ಅಂತ, ಸುಮ್ನೆ ಜನರು ಹೇಳಲ್ಲ ಅಲ್ಲ ಸಾರ್ವಜನಿಕರು ಅಂತ.
ಇಲ್ಲ, ಹೇಳಲ್ಲ. ಏನೋ ಡೌಟು ನನಗೂ ವಿಚಾರಿಸ್ತೀನಿ ರೀ ಮೇಡಮ್. ನಮ್ಮವರಿಂದ ಏನಾದರೂ ಬೇರೆ ನಮ್ಮ ಬಿಲ್ ಕಲೆಕ್ಟರ್ ಇವರಿಂದ ಏನಾದರೂ ಮಿಸ್ಆಪ್ರೇಷನ್ ಆಗಿದೆ ಸರಿಪಡಿಸ್ಕೊಳ್ಳಿ.
ಓಕೆ ಓಕೆ ಸರ್, ಖಂಡಿತ ಧನ್ಯವಾದ ಈಡನ್ಸ್ ವಾಣಿ ಜೊತೆ ಮಾತನಾಡಿದ್ದಕ್ಕೆ. ಅದನ್ನ ಏನಿದೆ ಸರ್ ಸರಿಯಾಗಿ ನೋಡ್ಕೊಳ್ಬೇಕು.
Okay madam.
ಏನೋ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದನ್ನ ಕೇಳಿಸ್ಕೊಂಡು ನಿಜವಾಗ್ಲೂ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಸದಸ್ಯರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಇವ್ರುಗಳ ಗಮನಕ್ಕೆ ಬಂದಿರೋದಿಲ್ವಾ ವಿಚಾರಗಳು? ಗಮನಕ್ಕೆ ಬಂದ್ರೂ ಕೂಡ ಗೊತ್ತೇ ಇಲ್ಲ ಅನ್ನೋ ರೀತಿ ಆಡ್ತಾರ? ಅದಂತೂ ದೇವರನ್ನೇ ನಮಗೆ ಗೊತ್ತಿರೋದಿಲ್ಲ. ಯಾಕೆ ಅಂತ ಅಂದ್ರೆ ಈಗ ಜನರು ಬಹಳಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ. ಯಾವುದೇ ಸಾರ್ವಜನಿಕರು ಅಥವಾ ಫಲಾನುಭವಿಗಳು ಬೇಕು ಅಂತ ಯಾವುದೇ ವಿಚಾರಗಳನ್ನ ಹೇಳೋದಿಲ್ಲ. ಸೊ ಅವ್ರಿಗೆ ಸಮಸ್ಯೆಗಳಾಗ್ತಾ ಇದ್ರೆ ಮಾತ್ರ ಬಂದು ಅವರು ಹೇಳುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಜನ ಮಾತನಾಡಿದ್ದಾರೆ, ಅದನ್ನು ನಾನು ತೋರಿಸ್ತೀನಿ. ಸೊ ಈ ತರ ಇದ್ದಂತಹ ಸಂದರ್ಭದಲ್ಲಿ ಸಮಸ್ಯೆಗಳಾಗ್ತಾ ಇದ್ರೆ ಅದನ್ನ ಸರಿಪಡಿಸುವಂತ ಕೆಲಸ ಅಧಿಕಾರಿಗಳಾಗಿರುತ್ತೆ. ಅದಕ್ಕೆ ಅವ್ರನ್ನ ಆ ಜಾಗದಲ್ಲಿ ಕೂರ್ಸಿರ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಾಳೆ ಹೋಗಿ ನಾನು ನೋಡ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳಾದಂತಹ ಚಿನ್ನಾರೆಡ್ಡಿ ಅವರು. ನೋಡೋಣ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾರೆ, ಜನರಿಗೆ ಯಾವ ರೀತಿ ಅನುಕೂಲ ಮಾಡ್ಕೊಡ್ತಾರೆ ಅಂತ.
ఇది రెండో దఫా, మూడో దఫా వస్తుంది. ఇది రెండో దఫా, మూడో దఫా వస్తుంది.
ನಮ್ಮದು ಒಂದು ಸೈಟು ಊರಲ್ಲಿ ಬೇರೆಯವ್ರಿಗೆ ಮಾಡಿಕೊಟ್ಟಿದ್ದಾರೆ. ಅದೇನು ತೊಂದರೆ ನಮ್ಗೆ, ಅದೇನು ತೊಂದರೆ ಬೇಡ. ಇದು ಒಂದಾಗಿದೆ ಸೈಟು, ಇದು ಏನೋ ಪಂಚಾಯತಿನಿಂದ ಮಾಡಿಕೊಟ್ಟಿದ್ದಾರೆ. ಇದನ್ನು ಏನೋ ನಮ್ಗೆ ನಂಬಿ ಮನೆ ಮಂಜೂರು ಮಾಡಿಕೊಡ್ತಾರೇನೋ ಅಂದರೆ ಇದು ಕರೆಂಟ್ ಬಿಲ್ ಇಲ್ಲ, ಈ ಸತಿ ಮಾಡಿಕೊಡೋಕ್ಕಾಗಲ್ಲ, ರವಿನ ಜಾಗ ಅಂತ ಹೇಳ್ತಾವ್ರೆ. ಅದಕ್ಕೆ ನಾವು ಪಂಚಾಯತಿಗೆ ದಯವಿಟ್ಟು, ಪಂಚಾಯಿತಿನಿಂದ ದಯವಿಟ್ಟು ನಮ್ಗೆ ನ್ಯಾಯ ಕೊಡಬೇಕಂತ ಎಲ್ರಿಗೂ ಬೇಡ್ಕೊತಾ ಇದ್ದೀನಿ.
ಈಗ ನಿಮ್ಗೆ ಈ ಒಂದು ಸೈಟ್ನ ನಿವೇಶನ ಕೊಡುವಂತ ಸಂದರ್ಭದಲ್ಲಿ ಯಾರು ಕೊಟ್ಟಿದ್ದು ನಿಮ್ಗೆ?
ಪಂಚಾಯತಿಯಿಂದ ಸರ್.
ಪಂಚಾಯತಿ ಅವ್ರು ಕೊಟ್ರು. ಸೊ ಅವಾಗ ಗೊತ್ತಿರ್ಲಿಲ್ವಂತ ಅವ್ರಿಗೆ ರೆವಿನ್ಯೂ ಸೈಟ್ ಇದು ಅಂತ ಅಂದ್ಬಿಟ್ಟಂತ?
ಗೊತ್ತಿಲ್ಲ, ಕೇಳ್ಕೊಂಡಿದ್ದಾರೆ ಮಾಡ್ಕೊಟ್ಟಿದೀವಿ ಅಂತಾರೆ ಸರ್. ಬೇಡ್ಕೊಂಡಿದ್ದಾರೆ ಮಾಡ್ಕೊಟ್ಟಿದೀವಿ ಅಂತಾರೆ ಸರ್.
ಬೇಡ್ಕೊಂಡಿದ್ರು ಮಾಡ್ಕೊಟ್ಟಿದ್ರು, ಕಾನೂನು ಗಾಳಿಗೆ ತೂರಿದಾರ ಹಾಗಾದ್ರೆ?
ನೋಡಿ ಸರ್, ಗಾಳಿಗೆ ತೂರಿದ್ದಾರೆ ಅಂದರೆ ನಮ್ಗೆ ತಿಳಿದಿರೋ ಇದ್ದವರು ನಾವು ಏನು ಏನು ಹೇಳಿದ್ರು ತಲೆ ಊಗಿಸ್ಕೊಂಡು.
ಈಗ ಪಂಚಾಯಿತಿಯಲ್ಲಿ ಎಲ್ಲ ಗೊತ್ತಿದ್ದು ಕಾನೂನು ಕಟ್ಟಡಗಳನ್ನ ನಿಯಮಾನುಸಾರ ಮಾಡೋ ಅಂತ ಅಧಿಕಾರಿಗಳು ಈ ಥರದ ಒಂದು ಲೋಪದೋಷಗಳು ಮಾಡಿ ನಿಮಗೆ ಈ ರೀತಿ ಅಲಿಯೋ ಥರ ಮಾಡ್ತಾ ಇದ್ದಾರಲ್ವಾ?
ಹೌದು ಸರ್.
ಏನು ಹೇಳ್ತೀರಾ ನೀವು ಅಧಿಕಾರಿಗಳಿಗೆ?
ಏನು ಹೇಳ್ಬೇಕು ಸರ್, ನಾವು ಕೇಳಿ ಕೇಳಿ ಹೋಗಿ ಹೋಗಿ ಬಂದು ನ್ಯಾಯ ಸಿಕ್ಕಿದ್ರೆ ಅಲ್ಲಲ್ಲ ಸರ್, ಎಲ್ಲಿಗೆ ಹೋದ್ರೂ ನ್ಯಾಯ ಸಿಗ್ತಾ ಇಲ್ಲ ಸರ್ ನಮಗೆ.
ಅವರೇ ಕೊಟ್ಟಿರೋ ಸೈಟಾ ಇದು?
ಇದು ಅವರೇ ಕೊಟ್ಟಿರೋದು, ಪಂಚಾಯತಿಂದನೇ ಪೊಸಿಷನ್ನಾಗಿ ಇದ್ದೀವಿ, ಪಂಚಾಯತಿಂದನೇ ಮಾಡಿಕೊಟ್ಟಿದ್ದಾರೆ ಸರ್ ಅವರು.
ಮತ್ತೆ ನೀವು ಮುಂಚೆ ಇದ್ದ ಒಂದು ಸೈಟು ಎಲ್ಲಿ ಇದ್ದಿದ್ದು?
ಅಲ್ಲಿದೆ ಸರ್, ಅದು ಗ್ರಾಮ ಠಾಣೆ ಇದ್ದಿತ್ತು ಸರ್.
ಅದು ಗ್ರಾಮ ಠಾಣದಲ್ಲಿ ಇದ್ದಿದ್ದಾ?
ಅದು ಅದ್ರಿಗೆಲ್ಲ ಇವಾಗ ಕರೆಂಟ್ ಬಿಲ್ಲು ಈ ಸತ್ತು ಎಲ್ಲ ಬಂದಿದೆ ಸರ್ ಅದ್ರಿಗೆ. ಇನ್ನು ಅದು ಬೇರೆ ಇದು ಬೇರೆ ಆಗ್ತೈತಲ್ಲ ಸರ್. ನಾವು ಕೇಳಿದ್ರೆ ಈ ಥರ ಅಂತವ್ರೆ ಸರ್ ಅವರು.
ಇದು ಎಲ್ಲ ನೀವು ಇಲ್ಲಿ ಏನ್ ಮಾಡ್ತಾ ಇದ್ದೀರಿ? ಈ ಸೈಟಲ್ಲಿ ಏನೆಲ್ಲ ಕಾರ್ಯಚಟುವಟಿಕೆ ಮಾಡ್ತಾ ಇದ್ದೀರಾ? ಅನುಭವದಲ್ಲಿ ಇದ್ದೀರಾ?
ಹ್ಞೂ, ಇದು ಕಸ ಹಾಕಿದ್ದೀವಿ ಸರ್.
ಸರಿ, ಇವಾಗ ನಿಮ್ಗೆ ಏನ್ ತೊಂದರೆ ಆಗಿದೆ ಹಾಗಾದ್ರೆ?
ನಮ್ಗೆ ತೊಂದರೆ ಆಗಿದ್ದೆ, ನಮ್ಗೆ ಅದು ಅಂತೂ ಹಂಗಾಗೋಯ್ತು. ಸೈಟು ಬೇರೆಯವ್ರಿಗೆ ಮಾಡಿಕೊಟ್ರು, ಅದು ಬೇಡ ಬಿಟ್ಬಿಡೆ ಬಿಟ್ಟಾಕೋಣ ಅದನ್ನು. ಇರೋದನ್ನು ನಮಗೆ ಈ ಸತ್ತೂ ಇಲ್ಲಾಂದರೆ ಕರೆಂಟ್ ಬಿಲ್ಲು ಮಾಡಿಕೊಟ್ರಲ್ಲ ಸರ್, ಏನೋ ನಾವು ನಿಮ್ಮಂಥವ್ರು ಇದು ಇದು ಮನೆಗಿನೆ ಹಾಕ್ಕೊಟ್ರೆ ಕಟ್ಕೊಂಡು ಏನೋ ನಾವು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಕೂಲಿ ನಾಲಿನ ಮಾಡ್ಕೊಂಡು ಬರೋ ಜೀವನ ಮಾಡ್ಕೊತೀವಿ. ಅದು
ಈಗ ಟೋಟಲ್ ಆಗಿ ಈ ಒಂದು ನಿವೇಶನಕ್ಕೆ ಈ ಸೊತ್ತು ಬೇಕು ನಿಮ್ಗೆ.
ಈ ಸೊತ್ತು ಬೇಕು ಸರ್ ನಮಗೆ,
ಪಂಚಾಯತಿಯವರೇ ಕೊಟ್ಟಿರ್ತಕ್ಕಂಥ ಒಂದು ಸೈಟ್ನ ಪಂಚಾಯತಿಯವರಿಂದನೇ ವಿರುದ್ಧ ಆಗಿದೆ.
ಇರೋದಾಗಿದೆ ಸರ್.
ವಿಷಯ ನನ್ನ ಗಮನಕ್ಕೆ ಈಗಲೇ ಗೊತ್ತಾಗಿದ್ದು, ಮತ್ತು ನಾನು ಈಗ PDO ನಮ್ಮಲ್ಲಿ ಟ್ರೈನಿಂಗಲ್ಲಿದ್ದಾರೆ. ಈ ಕೂಡಲೇ ನಾನು ಅದನ್ನು PDOನ ಕರೆಸಿ ಇದೇನಾಗಿದೆ, ಯಾವ ಸ್ಕೀಮಲ್ಲಿ ಇವ್ರಿಗಾಗಿದ್ದು, ಇವರೊಬ್ಬರಿಗೆ ಹೇಗೆ ಬೇರೆ ಜಾಗಕ್ಕೆ ಇವರು ಏನು ಅಲಾಟ್ ಆಗಿದ್ದಂಥ ಸೈಟ್ನ ಬಿಟ್ಬಿಟ್ಟು ಬೇರೆ ಕಡೆ ಹೇಗೆ ಯಾವ ಒಂದು ಆದೇಶದ ಮೇಲೆ ಕೊಟ್ಟಿದ್ದಾರೆ ಅದನ್ನು ನಾನು ವಿಚಾರಿಸ್ಬಿಟ್ಟು, ಅವರು ಯಾರು ಫಲಾನುಭವಿಗಳು ತಾವು ಹೇಳ್ತಾ ಇದ್ದೀರಾ ಅವರು ಸುತ್ತುತ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆಸಿ ನಾನೇ ಇದನ್ನು ಆದಷ್ಟು ಕೂಡಲೇ ನಾನು ಪರಿಹಾರ ಮಾಡಿಕೊಡ್ತೀನಿ. ಯಾವ ಸ್ಕೀಮ್ ಅಂತಲೂ ನೀವು ಮಾಹಿತಿ ಇಲ್ಲ, ಅವ್ರಿಗೂ ಗೊತ್ತಿಲ್ಲ, ಅವರು ಯಾವುದೇ ರೀತಿ ದಾಖಲೆನೂ ಕೊಟ್ಟಿಲ್ಲ. ನಾನು ಪಂಚಾಯತಿಂದಾನೇ ತೊಗೊಂಡು ಈ ಕೂಡಲೇ ಅದನ್ನು ನಾನು ಆದಷ್ಟು ಬೇಗ ಸಾಲ್ವ್ ಮಾಡಿಕೊಡ್ತೀನಿ.
ಓಕೆ ಮೇಡಮ್, ಲಾಸ್ಟ್ ಟೈಮು ಅದೇ ಒಂದು ಊರಿನ ಎರ್ನಾಗನಹಳ್ಳಿ ಊರಿಗೆ ಸಂಬಂಧಪಟ್ಟಂತೆ ಫಲಾನುಭವಿಗೆ ಮನೆನೇ ಇಲ್ಲ.
ಹ್ಞೂ
ಬೇರೆ ಬೇರೆಯವ್ರಿಗೆ 2-3 ಮನೆಗಳು ಆಗ್ತಾ ಇದ್ದಾರೆ.
ಹ್ಞೂ
ನಮಗೆ ಮನೆಗಳಿಲ್ಲ ಸರ್, ದಯವಿಟ್ಟು ನಾವು ಸುಮಾರು ಜನ ಜನಪ್ರತಿನಿಧಿಗಳನ್ನ ಕೇಳಿದ್ರು ಅವ್ರು ಕ್ಯಾರೆ ಇಲ್ಲ ಅಂತಂದ್ಬಿಟ್ಟಂತ ಒಂದು ಗೋಗಿರೋದು.
ಹ್ಞೂ ಹ್ಞೂ
ಸೊ ಅದನ್ನ ಸುದ್ದಿ ಮಾಡಿದಾಗ ಅಲ್ಲಿನ ಸ್ಥಳೀಯ PDO ಅವರಿಗೆ ನಾವು ಸುಮಾರು ಸರಿ ಕಾಲ್ ಮಾಡಿದ್ದೀವಿ, ಯಾವುದೇ ರೀತಿ ಕಾಲ್ ಪಿಕ್ ಮಾಡಲ್ಲ. ಸೊ PDOಗಳು ಈ ತರದ ಒಂದು ಇದು ಯಾಕೆ ಮಾಡ್ತಾರೆ?
ಇದು ತಾವು ಏನು ವಸತಿ ರಹಿತರು ಅಂತ ಹೇಳ್ತಾ ಇದ್ದೀರಾ. ಈಗಾಗಲೇ ರಾಜೀವ್ ಗಾಂಧಿದು ಈಗ ನಾವು ಆಗಲೇ ಎಲ್ಲ ಗ್ರಾಮ ಪಂಚಾಯತಿಗೆ ನಾವು ಇಷ್ಟಿಷ್ಟು ಇಂತಿಂತು ಟಾರ್ಗೆಟ್ ಅಂತಲೂ ಕೊಟ್ಟಿದ್ದೀವಿ. ನಾವೇ ಹೇಳ್ತೀವಿ ಅವ್ರಿಗೆ, ನಿಮಗೆ ಬೇಕಿದ್ದರೆ ಅಷ್ಟು ಇಟ್ಕೊಳ್ಳಿ, ಬಂದಿರುವಂಥ ಗುರಿ, ಇಲ್ಲ ಅಂತಂದರೆ ನಮ್ಮಲ್ಲಿ ಫಲಾನುಭವಿಗಳು ಇಲ್ಲ ಅಂತ ಹೊಸದಾಗಿ ಅರ್ಜಿಗಳು ಬಂದಿದ್ರೆ ಅದನ್ನು ಡಿಲೀಟ್ ಮಾಡಿಕೊಡಿ, ನಾವು ನೆಕ್ಸ್ಟು ಇದರಲ್ಲಿ ಸೇರಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಮತ್ತು ಒಂದೊಂದಿಗೆ ಎರಡೆರಡು ಕೊಡೋದು ಅದು ಸುಳ್ಳು. ಅಕಸ್ಮಾತ್ ಈಗ ಏನೋ ಜಂಟಿ ಜಂಟಿ ಕುಟುಂಬ ಇರ್ತಾರೆ, ಆಚೆ ಬಂದು ಸಪ್ರೇಟ್ ಮಗನೋ ಸೊಸೆನೋ ಮಗಳು ಅಳಿಯನೋ ಆಚೆ ಬಂದು ಮಾಡ್ಕೊಂಡಿರ್ತಾರೆ. ಆನ್ಲೈನಲ್ಲಿ ಎಲ್ಲ ಫೀಡ್ ಆಗೋದ್ರಿಂದ ಆ ರೀತಿ ಡೂಪ್ಲಿಕೇಶನ್ ಆಗೋದು ತುಂಬ ಕಡಿಮೆ. ಮೊದಲಿನ ಥರ ಇಲ್ಲ. ಫೈಲು ಪಂಚಾಯತಿಯಲ್ಲೇ ಬಿಲ್ಡ್ ಮಾಡಿಕೊಂಡು ಯಾವ ಅರ್ಜಿ ಹೆಂಗಂದ್ರೆ ಹಂಗೆ ಸೇರಿಸೋದು ಆ ಥರ ಏನಿಲ್ಲ. ಈಗ ಏನೇ ಇದ್ರೂ ಗ್ರಾಮ ಸಭೆಯಲ್ಲಿ ಪಟ್ಟಿ ಅನುಮೋದನೆ ಆಗಿರಬೇಕು. ಆ ಪಟ್ಟಿ ಅನುಮೋದನೆ ಆಗಿರೋದನ್ನ ನಮಗೆ ಕೊಡಬೇಕು. ಆನ್ಲೈನಲ್ಲಿ ಫೀಡ್ ಆಗಿರೋದು ನೋಡಿಕೊಂಡೇ ನಾವು ಕಳ್ಸೋಕ್ಕಾಗುತ್ತೆ. ಪ್ರತಿಯೊಂದು ಫಲಾನುಭವಿಗಳಿಗೂ ನಿವೇಶನ ಮತ್ತು ವಸತಿ ಏನಾದರೂ ಆಗಿದ್ರೆ ನಮ್ಗೆ ಆನ್ಲೈನಲ್ಲೇ ತೋರಿಸ್ಬಿಡುತ್ತೆ. ಆ ಥರದ್ದೇನಿಲ್ಲ. ಆ ಥರದ್ದೇನಾದರೂ ಆಗಿದ್ದರೆ ನಮಗೆ ಕೊಡಿ, ನಾವು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಕೊಡ್ತೀವಿ. ಇನ್ನು ಅವರು ಫೋನ್ ರಿಸೀವ್ ಮಾಡ್ತಿಲ್ಲ ಅಂದರೆ ಕೆಲವು ಟೈಮಲ್ಲೆಲ್ಲ ಮೀಟಿಂಗಲ್ಲಿ ಅಲ್ಲಿ ಇಲ್ಲಿ ಇರ್ತಾರೆ, ಡ್ರೈವ್ ಮಾಡ್ತಿರ್ತಾರೆ, ಬೈಕ್ ಓಡಿಸ್ತಿರ್ತಾರೆ, PDOಗಳು ಹೇಳ್ತಿರ್ತಾರೆ. ನಾನು ಅವ್ರಿಗೆ ಇನ್ನೊಂದು ಸಲ ತಮ್ಮ ಕಡೆಯಿಂದ ತಮ್ಮ ಈ ರೀತಿ ದೂರು ಬರ್ತಾ ಇದೆ, ಎಚ್ಚರವಾಗಿರ್ರಿ ಅಂತ ನಾನು ಹೇಳ್ತೀನಿ.
మనం ఇది రెండో దఫా మూడో దఫా వస్తుంది.